ಎಲ್ಲರಿಗೂ ನಮಸ್ತೆ, ನಮ್ಮ DrKrushika YouTube ಚಾನಲ್ಗೆ. ಇವತ್ತಿನ ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತಾ ಅಂದ್ರೆ ಕಾಫಿ ನರ್ಸರಿ ಬಗ್ಗೆ ತಿಳಿಸ್ಕೊಡ್ತಾ ಇದೀನಿ. ಸೊ ಕಾಫಿ ನರ್ಸರಿ ಯಾವ ರೀತಿ ಮಾಡೋದು, ಸೊ ಏನು ನೀವು ಮಾಮೂಲಿ ಎಲ್ಲರೂ ಹೇಗೆ ಮಾಡೋದು ಅಂದ್ರೆ ಒಂದು ಇಷ್ಟಗಳ ಪಾತಿ ಮಾಡ್ಬಿಟ್ಟು ಅದಕ್ಕೆ ಕಾಫಿ ಬೀಜಗಳನ್ನ ಹಾಕಿ ಹುಲ್ಲು ಮುಚ್ಚಿ ನೀರು ಹಾಕ್ಬಿಟ್ಟು ಅದಾದ್ಮೇಲೆ ಕಿತ್ಬಿಟ್ಟು ಬುಟ್ಟಿಗೆ ನೆಡ್ತಾರೆ. ಸೊ ಆದ್ರೆ ನಾವಿಲ್ಲಿ ಬೇರೆ ರೀತಿ ಮಾಡ್ತಾ ಇದೀವಿ. ಸೊ ಈ ತರ ಮಾಡೋದ್ರಿಂದ ಸ್ವಲ್ಪ ನಿಮ್ಗೆ ಕಾಫಿ ಗಿಡ ಸ್ಟ್ರೆಂತ್ ಸ್ವಲ್ಪ ಎಫೆಕ್ಟಿವ್ ಜಾಸ್ತಿ. ಸೊ ಯಾವ ರೀತಿ ಅಂತ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಇನ್ನೂ ಯಾರೇ ನಮ್ಮ DrKrushika YouTube channel subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ಸೊ ಮೊದಲಿಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಸೊ ಆಲ್ರೆಡಿ ಹೋದ ವರ್ಷದ ಏನು ಕಾಫಿ ಬೀಜ ಇದೆ, ನಾವು ಮಾಡ್ತಿರೋದು ಕಟ್ವಾಯಿದು ಕಾಫಿ ಬೀಜ. ಸೊ ಕಟ್ವಾಯಿ ಗಿಡಗಳದ್ದು, ಕಟ್ವಾಯಿ ಗಿಡದಲ್ಲಿ ಏನು ಬೀಜ ಸೆಲೆಕ್ಟ್ ಮಾಡ್ಕೊಂಡು ಸೊ ಐದಾರು ವರ್ಷ ಗಿಡದಲ್ಲಿ ಸಪ್ರೇಟ್ ಮಾಡ್ಕೊಂಡು ಸೊ ಈ ತರ ಮಾಡಿ ಫಸ್ಟ್ ನಾವು ಏನ್ ಮಾಡ್ಕೊಳ್ತೀವಿ ಅಂದ್ರೆ, ಸೊ ಎಲ್ಲರೂ ಮಾಡೋ ತರ ಮಾಡ್ತಾ ಇಲ್ಲ. ಸೊ ಫಸ್ಟ್ ನಾವು ಏನು ಬುಟ್ಟಿಗೆ ಫಸ್ಟ್ ಮಣ್ಣು ತುಂಬಿಸ್ಕೊಡ್ತೀವಿ. ಡೈರೆಕ್ಟ್ ಬುಟ್ಟಿಗೆ ಮಣ್ಣು ತುಂಬಿಸ್ಕೊಂಡು ಸೊ ಏನು ಬೀಜಗಳಿರ್ತಲ್ಲ ಕಾಫಿ ಬೀಜ ಡೈರೆಕ್ಟ್ ಬುಟ್ಟಿಗೆ ಇಡ್ತೀವಿ. ಸೊ ಈ ತರ ಇಡೋದ್ರಿಂದ ಸೊ ನಿಮಗೆ ಕಾಫಿ ಗಿಡನ ಕಿತ್ಬಿಟ್ಟು ಇನ್ನೊಂದ್ಸಲ ರೀಪ್ಲಾಂಟ್ ಮಾಡೋ ಅವಶ್ಯಕತೆನೇ ಬರೋದಿಲ್ಲ. ಸೊ ಒಂದು ಬುಟ್ಟಿಗೆ ನಾವ್ ಏನಿಲ್ಲ ಅಂತಂದ್ರು ಒಂದು 2ರಿಂದ 3 ಇಡ್ತೀವಿ. ಸೊ ಏನಕ್ಕೆ ಅಂದ್ರೆ ಒಂದು ಬೀಜ ಹುಟ್ಟಲಿಲ್ಲ ಅಂದ್ರೂ ಕೂಡ ಇನ್ನೊಂದು ಬೀಜ ಹುಟ್ಟುತ್ತೆ. ಸೊ ಹಾಗಾಗಿ ಹುಟ್ಟಿದ್ಮೇಲೆ ನೀವು ಎರಡು ಅಕಸ್ಮಾತ್ ಏನಾದ್ರು ಎರಡು ಬೀಜನೂ ಹುಟ್ಟುತ್ತು ಗಿಡದಲ್ಲಿ ಅಂತಂದ್ರೆ, ಸೊ ಯಾವ ಬುಟ್ಟಿಲಿ ಹುಟ್ಟಿರಲ್ಲ, ಸೊ ಆ ಗಿಡಕ್ಕೆ ಆ ಬುಟ್ಟಿಗೆ ಕಿತ್ಬಿಟ್ಟು ನೀವು ರೀಪ್ಲಾಂಟ್ ಮಾಡ್ಕೋಬಹುದು. ಸೊ ನೋಡಿ, ಬೀಜನ ಈ ತರ ಮಾಮೂಲಿ ನೀವು ಹೇಗೆ ಹೊಗ್ಗಲ್ಲಿ ಇಡ್ತೀರಾ ಅದೇ ರೀತಿ ಉಲ್ಟಾ ಮಾಡಿ ಇಡ್ಬೇಕು. ನೋಡಿ, ಒಂದು ಬುಟ್ಟಿಗೆ ನಾವು ಈ ತರ ಎರಡೆರಡು ಇಡ್ತಾ ಇದೀವಿ. ಸೊ ಆದಷ್ಟು ಸ್ವಲ್ಪ ಮೇಲ್ಗಡೆ ಲೈಟ್ ಆಗಿ ನಿಮ್ಗೆ ಮಣ್ಣು ಮುಚ್ಕೋಬೇಕು. ಆದಷ್ಟು ಮೇಲ್ಗಡೆ ಇಟ್ರೆ ಸೊ ನಿಮ್ಗೆ ಜರ್ಮಿನೇಷನ್ ಆಗೋಕೆ ತುಂಬಾ ಸುಲಭ ಆಗುತ್ತೆ. ನೋಡಿ, ಇದೇ ತರ ಸೊ ಪ್ರತಿ ಬುಟ್ಟಿಗೂ ಕೂಡ ನೀವು ಮಾಡ್ಕೋಬೇಕಾಗತ್ತೆ. ಸೊ ಮಾಡ್ಕೊಳ್ಳೋದ್ರಿಂದ ಸೊ ನಿಮ್ಗೆ ಏನು ಗಿಡದ ಸ್ಟ್ರೆಂತ್ ಬುಡ ಏನಿರುತ್ತೆ ನಿಮ್ಗೆ ದಪ್ಪ ಬರುತ್ತೆ. ಈ ರೀತಿ ಈ ಮೆಥಡ್ ಮಾಡೋದ್ರಿಂದ. ಸೊ ಇನ್ನೊಂದ್ಸಲ ನೀವು ಕಿತ್ಬಿಟ್ಟು ಮತ್ತೆ ಪ್ಲಾಸ್ಟಿಕ್ ಬುಟ್ಟಿಗೆ ನಾಟಿ ಮಾಡ್ಬೇಕು ಅಂತಿಲ್ಲ. ಈ ತರ ಡೈರೆಕ್ಟ್ ಆಗಿ ಮಾಡೋದ್ರಿಂದ ನಿಮ್ಗೆ ಏನು ಗಿಡ ಸ್ಟ್ರೆಂತ್ ಕೂಡ ಬರುತ್ತೆ. ನೋಡಿ, ಇದು ಆಗಿ 25 to 30 days ಆದ್ಮೇಲೆ ನೋಡ್ತಾ ಇರ್ಬೋದು. ನೋಡಿ ಯಾವ ರೀತಿ ಜರ್ಮಿನೇಷನ್ ಆಗಿದೆ ಇದು ಅಂತ ನೋಡ್ತಾ ಇದ್ರಲ್ಲ. ನೋಡಿ, ಒಂದೊಂದ್ರಲ್ಲಿ ಎರಡೆರಡು ಬಂದಿದೆ, ಒಂದೊಂದು ಬುಟ್ಟಿಲಿ ಏನು ಬಂದೇ ಇಲ್ಲ. ಸೊ ಈ ತರ ಆದಾಗ ಏನ್ ಮಾಡ್ತೀರಾ, ಫಸ್ಟ್ ನೀವು ಸ್ವಲ್ಪ ಕಾಯಿ ಒಂದೊಂದು ಬುಟ್ಟಿ ಒಂದೊಂದರಲ್ಲಿ ಸ್ವಲ್ಪ ಆಳಕ್ಕೆ ಹೋಗಿರುತ್ತೆ, ಸ್ವಲ್ಪ ನಿಧಾನಕ್ಕೆ ಜರ್ಮಿನೇಷನ್ ಆಗುತ್ತೆ. ಸೊ ಈ ತರ ಆದಾಗ ನೀವು ಕಿತ್ಬಿಟ್ಟು ರೀಪ್ಲಾಂಟ್ ಬೇರೆ ಯಾವ ಬುಟ್ಟಿಲಿ ಬಂದಿರಲ್ಲ ಆ ಬುಟ್ಟಿಗೆ ನೀವು ರೀಪ್ಲಾಂಟ್ ಮಾಡ್ಕೋಬೋದು. ನೋಡ್ತಾ ಇದ್ರಲ್ಲ ಫುಲ್ ಎಲ್ಲ ನೋಡಿ, ಎಲ್ಲದ್ರಲ್ಲೂ ಒಂದೊಂದು ಬಂದಿದೆ, ಒಂದೊಂದು ಬಂದಿಲ್ಲ, ಒಂದೊಂದು ಒಂದೊಂದೇ ಬಂದಿದೆ, ಎರಡೆರಡು ಬಂದಿದೆ. ನೋಡಿ, ಇದಾದ 10 ಡೇಸ್ಗೆ ನೋಡಿ ಎಲ್ಲದ್ರಲ್ಲೂ ಎರಡೆರಡು ಎಲೆ ಬಂದಿದೆ. ನೋಡಿ, ಒಂದೊಂದು ಬುಟ್ಟಿಲಿ ಎರಡು ಎಲೆ ಇದೆ, ಒಂದೊಂದ್ರಲ್ಲಿ ಇನ್ನೂ ಬರ್ತಾ ಇದೆ, ಒಂದ್ರಲ್ಲಿ ಆಲ್ರೆಡಿ ಬಂದಿದೆ, ಒಂದ್ರಲ್ಲಿ ಇನ್ನೂ ಬಂದೇ ಇಲ್ಲ, ಆ ತರ ಇದೆ. ಸೊ ಒಂದೊಂದೇ ಬುಟ್ಟಿಲಿ ಒಂದೊಂದು ಎರಡೆರಡು ಎಲೆನೂ ಬಂದಿದೆ, ಒಂದ್ರಲ್ಲಿ ನೋಡಿ ಈ ಗಿಡದಲ್ಲೆಲ್ಲ ಹುಟ್ಟೇ ಇಲ್ಲ, ನೋಡ್ತಾ ಇರಲ್ಲ ನೋಡಿ, ತುಂಬಾ ಹುಟ್ಟಿದೆ, ತುಂಬಾ ಹುಟ್ಟಿಲ್ಲ. ಸೊ ಈ ತರ ಮಾಡ್ಕೊಂಡಾಗಿ ಏನು ಖಾಲಿ ಇರುತ್ತಲ್ಲ ಅದಕ್ಕೆ ಕಿತ್ತು ನೀವು ನೆಟ್ಕೋಬಹುದು. ನೋಡ್ತಾ ಇರಲ್ಲ ಹೀಗೆ ನೋಡಿ, ಇದಾಗಿ 3 ತಿಂಗಳಾದ್ಮೇಲೆ ನೋಡ್ಬೋದು ನೀವು ಎಲ್ಲ ಕಿತ್ತು ಏನು ಖಾಲಿ ಬುಟ್ಟಿ ಇದೆಯಲ್ಲ ಖಾಲಿ ಬುಟ್ಟಿಗೆ ಕಿತ್ತು ರೀಪ್ಲಾಂಟ್ ಮಾಡಿರುವಂತದ್ದು ನೋಡ್ತಾ ಇರ್ಬೋದು. ಏನ್ ಸೇಮ್ ಇದೆ ಅದೇ ಕಟ್ವಾ ಗಿಡಗಳೇ, ಅದೇ ಗಿಡಗಳೆಲ್ಲ. ನೋಡಿ ನಿಮ್ಗೆ ಬುಡಗಳು ನೋಡಿ, ಹಾಗೆ ನಿಮ್ಗೆ ಒಂದು 2 ತಿಂಗಳಾಗಿದೆ, ಆಲ್ಮೋಸ್ಟ್ 2.5 ತಿಂಗಳಾಗಿದೆ. ನಿಮ್ಗೆ ಬುಡ ನೋಡಿ ಎಷ್ಟು ದಪ್ಪ ಇದೆ ಇದು. ಏನಕ್ಕೆ ಅಂದ್ರೆ ರೀಪ್ಲಾಂಟ್ ಮಾಡಿಲ್ವಲ್ಲ, ಸೊ ಹಾಗಾಗಿ ನೋಡ್ತಾ ಇರ್ಬೋದು ನೀವು. ನೋಡಿ, 2 ತಿಂಗಳಿಗೆ ಏನು ಇದಕ್ಕೆ ಏನು ಮಾಡಿಲ್ಲ, ಗೊಬ್ಬರ ಸ್ಪ್ರೇ ಆಗಲಿ ಏನು ಕೂಡ ಮಾಡಿಲ್ಲ. ಸೊ ಹಾಗೆ ನ್ಯಾಚುರಲ್ ಆಗಿ ಬಂದಿರುವಂತದ್ದು ನೋಡ್ಬೋದು ನೀವೆಲ್ಲ ಆಲ್ರೆಡಿ ಎಷ್ಟು ಹೈಟಿಗೆ ಬಂದಿದೆ, ಹೇಗೆ ಬಂದಿದೆ ಅಂತ. ಸೊ ಅಲ್ಲಿ ನೋಡ್ಬೋದು ನೀವು ಎಲ್ಲ ಚಿಕ್ಕ ಗಿಡ ದೊಡ್ಡ ಗಿಡ ಎಲ್ಲ ಕೂಡ ಮಿಕ್ಸಪ್ ಆಗಿದೆ. ಇದರಲ್ಲಿ ಚಿಕ್ಕದು ಇದೆ, ಒಂದು ದೊಡ್ಡದು ಇದೆ. ಸೊ ಇದನ್ನ ನೀವು ಏನ್ ಮಾಡ್ಬೇಕು, ಪಾತಿನ ಚೇಂಜ್ ಮಾಡ್ಕೋಬೇಕು. ದೊಡ್ಡ ಗಿಡಗಳನ್ನೇ ಒಂದು ಕಡೆ ಇಟ್ಕೊಂಡು ಚಿಕ್ಕ ಗಿಡಗಳನ್ನೇ ಒಂದು ಕಡೆ ಇಟ್ಕೋಬೇಕು. ನೋಡ್ಬೋದು ನೀವು, ಫುಲ್ ಯಾವ ಎಲೆನೂ ಕೂಡ ಉದ್ರಿಲ್ಲ. ನೋಡ್ತಾ ಇದ್ರಲ್ಲ, ಯಾವ ಎಲೆ ಕೂಡ ನಿಮಗೆ ಸ್ಟಾರ್ಟಿಂಗ್ ಇಂದ ಎರಡು ಎಲೆಯಿಂದನೂ ಕೂಡ ನಿಮಗೆ ರೆಕ್ಕೆ ಬರೋ ಗಂಟನು ನಿಮ್ಗೆ ಎಲ್ಲಾ ಗಿಡಗಳು ಎಲ್ಲಾ ಎಲೆಗಳು ಕೂಡ ಇಲ್ಲಿ ಕಂಪ್ಲೀಟ್ ಆಗಿದೆ. ನೋಡ್ತಾ ಒಂದು ನೋಡಿ, ಇದು ಒಂದರಲ್ಲಿ ಎತ್ತರ ಇದೆ, ಮಧ್ಯದಲ್ಲಿ ಒಂದು ಚಿಕ್ಕ ಇದೆ. ಸೊ ಇದನ್ನ ನೀವು ಏನ್ ಮಾಡ್ಕೋತೀರಾ, ನೀವುಗಳು ಏನ್ ಮಾಡ್ಕೋಬೇಕು ಅಂತಂದ್ರೆ ಪಾತಿಗಳನ್ನ ಚೇಂಜ್ ಮಾಡ್ಕೋಬೇಕು. ಏನಕ್ಕೆ ಅಂತಂದ್ರೆ ಇಲ್ಲಿ ನೋಡ್ತಾ ಇಲ್ಲ ನೋಡಿ, ದೊಡ್ಡ ಗಿಡಗಳನ್ನೇ ಒಂದು ಕಡೆ ಇಟ್ಟು ಚಿಕ್ಕ ಗಿಡಗಳನ್ನ ಒಂದು ಕಡೆ ಇಟ್ಟಿದ್ದೀನಿ. ಏನಕ್ಕೆ ಅಂತಂದ್ರೆ ದೊಡ್ಡ ಗಿಡಗಳು ಸ್ವಲ್ಪ ಡೆವಲಪ್ಮೆಂಟ್ ಬೇಗ ಇರುತ್ತೆ, ಬೇಗ ಬೆಳೆದು ಬರ್ತವೆ. ಸೊ ಮಧ್ಯದಲ್ಲಿ ಚಿಕ್ಕ ಗಿಡಗಳು ಇರೋದ್ರಿಂದ ಸೊ ಅದಕ್ಕೆ ನೀರಾಗ್ಲಿ ಅಥವಾ ಬಿಸಿಲು ಸನ್ಲೈಟ್ ಆಗ್ಲಿ ಏನು ಬೀಳದೆ ಇರಲ್ಲ. ಸೊ ಹಾಗಾಗಿ ನಿಧಾನಕ್ಕೆ ಡೆವಲಪ್ ಆಗುತ್ತೆ. ಹಾಗಾಗಿ ಈ ತರ ಮಾಡ್ಕೋಬಹುದು. ನೋಡ್ತಾ ಇರ, ಈ ತರ ಪಾತಿ ಚೇಂಜ್ ಮಾಡ್ಕೊಂಡ್ರೆ ನಿಮ್ಗೆ ಬೇಗ ಎರಡು ಕೂಡ ಡೆವಲಪ್ಮೆಂಟ್ ಆಗುತ್ತೆ. ಸೊ ಇದಾಗಿತ್ತು ಇವತ್ತಿನೊಂದು ವಿಡಿಯೋ. ಸೊ ಯಾರೇ ಇನ್ನೂ ನಮ್ಮ DrKrushika YouTube channel subscribe ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.